बोलो भारत मताकि भारताकि सन्मान्य नरेंद्र मोदी सन्मान्य नितीन गडकरीवर सन्मान्य यड्यूरपन भारत माता की इतर शरावती नद्या ब्रिजना ಅಂಬಲಗೋಡು ಕಳಸವಳ್ಳಿ ಬ್ರಿಡ್ಜಿನ ಉದ್ಘಾಟನೆ ಸಮಾರಂಭದಲ್ಲಿ ವೇದಿಕೆ ಮೇಲಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಭಾರತೀಯ ಜನತಾ ಪಾರ್ಟಿಯ ಹಿಂದಿನ ಅಧ್ಯಕ್ಷರು ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಈ ದೇಶದಲ್ಲಿ ಒಂದು ಬಹುದೊಡ್ಡ ರಸ್ತೆ ಕ್ರಾಂತಿಯನ್ನೇ ನಿರ್ಮಾಣ ಮಾಡಿ ಇವತ್ತು ಅವರು ಗಡಕರಿಯಾಗಿ ಉಳಿದಿಲ್ಲ ಅವರು ರೋಡ್ ಕರಿಯಾಗಿ ಉಳಿದಿದ್ದಾರೆ ಎನ್ನುವಂತಹ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ರೋಡ್ ಕರಿ ಅಂತೇನೆ ಅವರಿಗೆ ಸರ್ ಮ್ಯಾನ್ ಆಫ್ ನ್ಯಾಷನಲ್ ಹೈವೇ ಅಂತ ಯಾರನಾದರೂ ದೇಶದೊಳಗ ಮುಂದಿನ ತಲೆ ತಲಾಂತರವರೆಗೆ ಕರೆದ್ರೆ ಅದು ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ ಸ್ನೇಹಿತರೆ ಹಿರಿಯರಾದಂತಹ ಬಿ ಎಸ್ ಯಡಿಯೂರಪ್ಪನವ್ರೆ ಹಾಗೂ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿರುವಂಥ ರಾಜ್ಯದ ಅತ್ಯಂತ ಹಿರಿಯ ರಾಜಕಾರಣಿಯಾದಂಥ ಶ್ರೀ ಕಾಗೋಡ ತಿಮ್ಮಪ್ಪನವರೇ ಮತ್ತು ಈ ಬ್ರಿಡ್ಜ್ ಆಗುವವರೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಫಾಲೋ ಅಪ್ ಮಾಡಿ ಬೆನ್ ಹತ್ತಿ ಕೆಲಸ ಆಗುವಂತೆ ನೋಡಿಕೊಂಡಿರುವಂತ ಶ್ರೀ ಬಿ ವೈ ರಾಘವೇಂದ್ರ ಅವರೇ ಈ ಭಾಗದ ಲೋಕಸಭಾ ಸದಸ್ಯರು ಒಂದಂತೂ ಹೇಳ್ತೀನಿ ರಾಘವೇಂದ್ರನಷ್ಟು ಫಾಲೋ ಅಪ್ ಯಾರಾದರೂ ಮಾಡಿದರೆ ಆ ಮಂತ್ರಾಲಯದ ರಾಘವೇಂದ್ರನ ಒಲಿದು ಬಿಡ್ತಾನೆ ಆ ರೀತಿ ಫಾಲೋ ಅಪ್ ಅನ್ನ ರಾಘವೇಂದ್ರ ಅವರು ಮಾಡ್ತಾರೆ ಮತ್ತು ಯಡಿಯೂರಪ್ಪನವರಿಗೆ ಹೋಲಿಸಿದ್ರೆ येडूरप्पान ಅವರಿಗೆ ಹೋಲಿಸಿದರೆ ಗಡಕರಿ ಸಾಹಬ್ ಈ ರಾಗವೇಂದ್ರ ಏನಾ ಯೆಡೂರಪ್ಪಾಜಿ ಕೋ ಕಂಪೇರ್ ಕರೆತೆ ತೋ ಬಹುತ್ ಶಾಂತ ಸ್ವಭಾವ ಕಾ ವ್ಯಕ್ತಿ ಹೈ ಬಹುತ್ ಹಿ ಏಕ್ದಮ್ ಕಬಿ ಕಬಿ ಬಿ ಬ ಏಕ್ದಮ್ ಶಾಂತ ರಹತೆ ಹೈ ತೋ ಐಸೆ ಶ್ರೀ ರಾಘವೇಂದ್ರಜಿ ರಾಜ್ಯದ ಅಧ್ಯಕ್ಷರ ಆದಂತ ಕ್ರಿಯಾಶೀಲರ ಅಧ್ಯಕ್ಷರ ಆದಂತ ಶ್ರೀ ಬಿವೈ ವಿಜಯेन्द्र ಅವರೇ ಹಿರ್ಯ ಶಾಸಕರ ಆದಂತ ಅರಗದ ಜ್ಞಾನೇಂದ್ರ ಅವರೇ ಚನ್ನಬಸಪ್ಪನವರೇ ಗುರುರಾಜ್ ಗಂಟಿವಳಿ ಅವರೇ ಸಿಮೆಂಟ್ ಮಂಜು ಅವರೇ ವಿಧಾನ ಪರಿಷತ್ತಿನ ಶಾಸಕರಾದಂಥ ಧನಂಜಯ್ ಸರ್ಜಿ ಅವರೇ ಡಿ ಎಸ್ ಅರುಣ್ ಅವರೇ ಭಾರತಿ ಶೆಟ್ಟಿ ಅವರೇ ಎಲ್ಲ ಮಾಜಿ ಲೋಕಸಭಾ ವಿಧಾನಸಭೆ ವಿಧಾನ ಪರಿಷತ್ತು ಮತ್ತು ಲೋಕಸಭೆ ಸದಸ್ಯರೇ ಹಾಗೂ ಈಗ ಆಗಮಿಸಿರುವಂಥ ಬ್ರಿಜೇಶ್ ಚೌಟಾ ಅವರೇ ಮಂಗಳೂರಿನ ಎಂ ಪಿ ಹಾಗೂ ಎಲ್ಲ ಆಗಮಿಸಿರುವಂತಹ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮಳೆ ಬರ್ತಾ ಇತ್ತು ನಾವು ಬರೋ ಹೊತ್ತಿಗೆ ಗಡ್ಕರಿ ಅವರು ನನಗೆ ಕೇಳ್ತಾ ಇದ್ರು ಜನ ಸೇರ್ತಾರೆ ಏನಪ್ಪಾ ಅಂತ ಕೇಳ್ತಾ ಇದ್ರು ನಾನು ಹೇಳಿದೆ ನೀವು ಮಾಡಿದಂತಹ ಕಾರ್ಯ ಇಂಥ ಒಂದು ಅದ್ಭುತವಾದಂತಹ ಕಾರ್ಯದ ತಾಯಿಯ ಆಶೀರ್ವಾದದ ಜೊತೆಗೆ ಈ ಜನರ ಆಶೀರ್ವಾದವು ನಿಮಗೆ ಸದಾಕಾಲ ಲಭ್ಯವಾಗಲಿದೆ ಅನ್ನುವಂಥ ಮಾತನ್ನು ನಾ ಹೇಳಿದೆ इतिहास तोड़गा इप साहब रंजना गडकरी साहब पच्चीस हजार से तीस हजार लोगों के लिए एक छोटा सा सड़क एक छोटा सा रास्ता वो तो जब इसके लिए एक बहुत बड़ा ब्रिज बनाना था आपने इसको नेशनल हाईवे कन्वर्ट करा दिया इससे मैजिक और क्या हो सकता है ನ್ಯಾಷನಲ್ ಹೈವೇ ಕನ್ವರ್ಟ್ ಕರ್ಕೆ ಕ್ಯೂಕಿ ಅಡಕ್ ಹೋಪ್ ಇಪ್ಪ ಸಕತೆ ಇದನ್ನು ಒಂದು ಸನ್ಮಾನ್ಯ ಗಡ್ಕರಿ ಅವರು ಮೊದಲೊಂದು ಸಾಮಾನ್ಯ ರಸ್ತೆ ಇದ್ದಿದ್ದನ್ನ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಪರಿವರ್ತಿಸಿ ನಾನೂರ ಎಪ್ಪತ್ಮೂರು ಕೋಟಿ ರೂಪಾಯಿಯ ಒಂದು ಈ ಬ್ರಿಡ್ಜ್ ಅನ್ನು ಅವರು ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ ಸ್ನೇಹಿತರೆ ಮತ್ತು ನಮ್ಮ ಪ್ರಧಾನಮಂತ್ರಿಗಳ ಒಂದು ನಿರ್ದೇಶನ ಇದೆ ನಮ್ಮೆಲ್ಲರಿಗೂ ಆ ನಿರ್ದೇಶನ ಏನು ಅಂತಂದ್ರೆ ನೀವು ಏನು ಶಂಕುಸ್ಥಾಪನೆಯನ್ನು ಮಾಡ್ತೀರಿ ನೀವೇ ಉದ್ಘಾಟನೆ ಮಾಡಬೇಕಂತ ಹೇಳಿ ಅದನ್ನು ಸನ್ಮಾನ್ಯ ಗಡ್ಕರಿ ಅವರು ಸನ್ಮಾನ್ಯ ಗಡ್ಕರಿ ಅವರು ಹಂಡ್ರೆಡ್ ಪರ್ಸೆಂಟ್ ಅವರು ಮೊದಲಿನಿಂದನೇ ಪಾಲನೆ ಮಾಡ್ತಾ ಬಂದಿದ್ದಾರೆ ಯಾವ ರಸ್ತೆ ಯಾವ ಬ್ರಿಡ್ಜು ಯಾವ ಹೈವೇ ಅವರು ಶಂಕುಸ್ಥಾಪನೆ ಮಾಡ್ತಾರೆ ಅದನ್ನ ಅವರೇ ಉದ್ಘಾಟನೆ ಮಾಡ್ತಾರೆ ಅನ್ಲಿಕ್ಕೆ ಇವತ್ತು ಈ ಸಿಗಂದೂರು ಬ್ರಿಡ್ಜ್ ಒಂದು ಉದಾಹರಣೆ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ ಹಾಗಾಗಿ ಇದು ಬಹಳ ವರ್ಷಗಳ ಕಾಲ ಹತ್ತೊಂಬತ್ ನೂರ ನಲವತ್ತೆರಡರಲ್ಲಿ ಮೈಸೂರು ಮಹಾರಾಜರ ಹಿರೇ ಭಾಸ್ಕರ ಆಣೆಕಟ್ಟು ನಿರ್ಮಿಸಿದ ನಂತರ ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಇದರ ಎತ್ತರವನ್ನು ಹದಿನೆಂಟುನೂರು ಹತ್ತೊಂಬತ್ತು ಅಡಿ ಎತ್ತರಿಸಿದಾಗಿನಿಂದ ಇದರ ಸಮಸ್ಯೆ ಬಹಳ ಜಾಸ್ತಿ ಶುರುವಾಯಿತು ಹಾಗಾಗಿ ದೊಡ್ಡ ಪ್ರಮಾಣದ ಜಲವಿದ್ಯುತ್ ಇಲ್ಲಿ ಉತ್ಪಾದನೆ ಆಗ್ತಾ ಇದ್ರು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ವಿದ್ಯುತ್ ಜಲವಿದ್ಯುತ್ ಕರ್ನಾಟಕದಲ್ಲೇ ವಿದ್ಯುತ್ ಉತ್ಪಾದನೆ ಆಗ್ತಾ ಇದ್ರು ಸಹಿತ ಇಲ್ಲಿಂದ ಜನರಿಗೆ ಹೋಗುವುದು ತೊಂದರೆ ಆಗ್ತಾ ಇತ್ತು ಅನೇಕ ಸರ್ಕಾರಿ ನೂರ ಹತ್ತು ಕಿಲೋಮೀಟರ್ ಹಂಡ್ರೆಡ್ ಟೆನ್ ಕಿಲೋಮೀಟರ್ ಪೀಪಲ್ ಯೂಸ್ ಟು ಕವರ್ ಸರ್ ಇವತ್ತು ತಮ್ಮ ಆಶೀರ್ವಾದದಿಂದ ಮೂವತ್ತು ನಲವತ್ತು ಕಿಲೋಮೀಟರ್ ಮ್ಯಾಕ್ಸಿಮಮ್ ದೂರ ಆಗ್ತದೆ ಎಲ್ಲವೂ ಸೇರಿ ಎಂತದ್ದೇ ದೂರದ ಹಳ್ಳಿಗಿರಲಿ ಆ್ಯಂಡ್ ಇಟ್ ವಿಲ್ ಕವರ್ ಜಸ್ಟ್ ಇನ್ ಹಾಫ್ ಆನ್ ಅವರ್ ಸರ್ ಪೀಪಲ್ ಆರ್ ರಿಯಲಿ ಇಂಡೆಪ್ಟೆಟ್ ಯು ನಿಮ್ ಜೋರಾಗಿ ನಾನು ತಮಗೆ ವಿನಂತಿ ಮಾಡ್ತೇನೆ ಸನ್ಮಾನ್ಯ ಗಡ್ಕರಿ ಅವರಿಗೆ ಜೋರಾಗಿ ಎದ್ದು ನಿಂತು ಒಂದು ಸರ್ತೆ ಚಪ್ಪಾಳೆಯನ್ನು ತಟ್ಟಬೇಕು ನೀವು ಅನ್ನುವಂತಹ ವಿನಂತಿಯನ್ನು ಮಾಡ್ತೇನೆ ಸ್ಟ್ಯಾಂಡಿಂಗ್ ಜೋರಾದ ಚಪ್ಪಾಳೆ ಅಂಬಾರಗಡ್ಲು ಕಳಸವಳ್ಳಿ ಸೇತುವೆ ಇದಕ್ಕೊಂದು ಬಹಳ ದೊಡ್ಡ ಹೋರಾಟದ ಒಂದು ಬಹುದೊಡ್ಡ ಇತಿಹಾಸ ಇದೆ ನನಗೆ ಹೆಸರು ಸರಿ ನೆನಪಿಲ್ಲ ರಾಘವೇಂದ್ರ ಹೇಳಬೇಕು ಪರಮೇಶ್ವರ್ ಅಂತ ಒಬ್ಬರು ಇದ್ದರಲ್ಲಿ ಅವರು ಹೋರಾಟ ಶುರು ಮಾಡಿದ್ರು ಅದಾದ ನಂತರ ನಮ್ಮ ರಾಘವೇಂದ್ರ ಅವರ ಇದಾರೆ ಆ ನಿಮಗೆ ಒಂದು ನಮಸ್ಕಾರ ಅದಾದ ನಂತರ ನಮ್ಮ ಇಲ್ಲಿಯ ಸ್ಥಳೀಯ ಹುಡುಗ ಭಾವ ನಮ್ಮ ರಾಘವೇಂದ್ರ ಯಡಿಯೂರಪ್ಪನವರ ಭಾಳ ಆಪ್ತನೇ ಹೌದವನು ಪ್ರಸನ್ನ ಹೇಳಿ ಅವನಿ ಹೋರಾಟ ಸಮಿತಿಯ ಅಧ್ಯಕ್ಷತೆ ವಹಿಸಿದ ನನಗೆ ಗೊತ್ತಿಲ್ಲ ನಾನು ಹದಿನೇಳು ಹದಿನೆಂಟರಲ್ಲಿ ಇಲ್ಲಿ ಬಂದಾಗ ನನಗೆ ಅಲ್ಲಿ ಆ ಕಡೆ ಕರ್ಕೊಂಡು ಹೋದ್ರೊಂದು ಊರಿಗೆ ಅಲ್ಲಿ ಸಿಗಿ ಸಾಕಿಸ್ಬಿಟ್ರು ನೋಡ್ರಿ ಜನ ದಿವಸ ಹೆಂಗೆ ಮಾಡ್ತಾರಂಥೇಳಿ ನಿಮ್ಗೆ ಗೊತ್ತಾಗ್ಲಿ ಅಂಥೇಳಿ ಸೊ ಅದಾದ ನಂತರ ರಾಘವೇಂದ್ರ ಅವರು ಉಪಚುನಾವಣೆಯಲ್ಲಿ ಮತ್ತೊಮ್ಮೆ ಎಂ ಪಿ ಆದ ನಂತರ ಯಡಿಯೂರಪ್ಪನವರು ರಾಘವೇಂದ್ರ ಅವರು ಸತತವಾಗಿ ಅಪ್ ಮಾಡಿದ್ರು ಈ ಪ್ರಸನ್ನ ಅನೇಕ ಸರ್ತೆ ಆತನೂ ದೆಲ್ಲಿಗೆ ಬಂದ ಯಾಕಂದ್ರೆ ರಾಘವೇಂದ್ರ ಏನ್ ಮಾಡ್ತಾ ಇದ್ರು ತಾವು ಮೊದಲು ಒತ್ತಾಯ ಮಾಡ್ತಾ ಇದ್ರು ಆಮೇಲೆ ಈ ಡೆಲಿಗೇಷನ್ ಕಳಿಸ್ತಾ ಇದ್ರು ಹಾಗಾಗಿ ಇವರ ಎಲ್ಲರ ಒಟ್ಟ ಹೋರಾಟದ ಪರಿಣಾಮ ಅವತ್ತು ಸರ್ತೆ ಸಿಕ್ಕಾಕೊಂಡಾಗ ನನ್ನ ಜೊತೆಗೆ ದಿವಂಗತ ಭಾನು ಪ್ರಕಾಶ್ ಅವರು ನನ್ನ ಜೊತೆಗೆ ಪ್ರಯಾಣ ಮಾಡ್ತಾ ಇದ್ರು ಭಾನುಪ್ರಕಾಶ್ ಅವರು ಹೇಳಿದರು ನಿಮಗೆ ಇವತ್ತು ಕಷ್ಟದ ಅನುಭವ ಆಗಿದೆ ನೀವು ಸ್ವಲ್ಪ ಈ ಪ್ರಯತ್ನಕ್ಕೆ ಕೈ ಜೋಡಿಸ್ರಿ ಅಂತ ಹೇಳಿ ಹಾಗಾಗಿ ಮಾಡಿದ್ದು ಸನ್ಮಾನ್ಯ ಗಡ್ಕರಿ ಅವರು ಬೆನ್ನತ್ತಿದ್ದು ರಾಘವೇಂದ್ರ ಅವರು ಇಲ್ಲಿಯ ಜನ ಹೋರಾಟ ಸಮಿತಿಯವರು ಆದರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರಿಗೆ ಸಹಾಯ ಆಗಿದೆ ಇವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೀನಿ ಇವತ್ತು ಭಾನುಪ್ರಕಾಶ್ ಅವರು ನಮ್ಮ ಮಧ್ಯೆ ಇಲ್ಲ ಅವರಿಗೆ ನಾನು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಯಾಕಂದ್ರೆ ಅವರು ಇದರ ಬಗ್ಗೆ ಹಲವಾರು ಬಾರಿ ನನಗೆ ನೆನಪನ್ನು ಮಾಡಿದರು ಹಾಗಾಗಿ ಸ್ನೇಹಿತರೆ ರಾಘವೇಂದ್ರ ಅವರು ನಾನು ಹೇಳಿದ್ದಲ್ಲ ಯಾವುದೇ ಕೆಲಸ ಇರಲಿ ಭಾಳ ದೊಡ್ಡ ರೀತಿಯಲ್ಲಿ ಭಾಳ ಹಿಂದೆ ಬೆನ್ನೆತ್ತಿ ಒಂದು ಸ್ವಲ್ಪ ಹಾಸ್ಯಮಯವಾಗಿ ಅಂದರೆ ಬೇತಾಳ ಬೆನ್ನೆತ್ತಿದಂಗೆ ಬೆನ್ನೆತ್ತಿ ಕೆಲಸವನ್ನು ಮಾಡಿಸ್ತಾರೆ ಬೆನ್ನು ಬಿಡದ ಬೇತಾಳ ಅಂತಾರಲ್ಲ ಆ ರೀತಿ ಕೆಲಸವನ್ನು ಮಾಡಿಸ್ತಾರೆ ಹಾಗಾಗಿ ಈ ಕೆಲಸ ಆಗಿದೆ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಮೊದಲು ಎಸ್ ಎಫ್ಸಿಯಲ್ಲಿ ರಿಜೆಕ್ಟ್ ಆಗಿಟ್ಟದ್ದು ಕೇವಲ ಇಷ್ಟು ಕಮ್ಮಿ ಜನಸಂಖ್ಯೆಗೆ ಯಾಕೆ ಮಾಡೋದು ಅಂತ ಹೇಳಿದರು ಆದರೆ ಗಡ್ಕರಿಯವರು ಎಲ್ಲ ಆಫೀಸರ್ಗಳನ್ನು ಬ್ಯೂರೋಕ್ರಾಟಿಕ್ ಎಲ್ಲ ನಿರ್ ನಿರ್ಣಯಗಳನ್ನು ಓವರ್ಟೇಕ್ ಮಾಡಿ ಅವರು ಈ ಬ್ರಿಡ್ಜ್ಗೆ ಅಪ್ರೂವಲ್ ಅನ್ನು ಕೊಟ್ಟು ಶಂಕುಸ್ಥಾಪನೆಯನ್ನು ಮಾಡಿ ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ಕಾರಣ ಇವತ್ತು ದೇಶದಲ್ಲಿರುವಂತಹ ನರೇಂದ್ರ ಮೋದಿ ನೇತೃತ್ವದಲ್ಲಿ ಇವತ್ತೇನಿದೆ ಮೋದಿ ಹೈತೋ ಮುಮ್ಕಿನ್ ಹೈ ಅನ್ನುವಂತಹ ಮಾತೇನಿದಿಲ್ಲ ಅದನ್ನ ಅವರು ಕೂಡ ಸಾಧ್ಯ ಮಾಡಿ ತೋರಿಸಿದ್ದಾರೆ ಅನ್ನುವಂತಹ ಮಾತನ್ನು ಹೇಳ್ತೇನೆ ಹಾಗಾಗಿ ಹಲವಾರು ಇವತ್ತು ದೇಶದಲ್ಲಿ ಏನಿವತ್ತು ಪ್ರಧಾನಮಂತ್ರಿ ಗ್ರಾಮ್ ಸಡಕ್ ಯೋಜನೆ ಅಟಲ್ ಬಿಹಾರಿ ವಾಜಪೇಯಿ ಶುರು ಮಾಡಿದ್ರು ಈ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಈ ಪ್ರಧಾನಮಂತ್ರಿ ಗ್ರಾಮ್ ಸಡಕ್ ಯೋಜನೆಯ ಸಂಪೂರ್ಣ ಚಿತ್ರವನ್ನು ಡಿಸೈನ್ ಅನ್ನು ಕೊಟ್ಟಂತವರು ಸನ್ಮಾನ್ಯ ಅವರು ಅನ್ನುವಂಥದ್ದನ್ನು ನಾವು ಮರಿಬಾರದು ದೇಶದ ಹಳ್ಳಿಗಳಿಗೆ ರಾಜ್ಯ ಸರ್ಕಾರಗಳ ಮೇಲೆ ಬಿಡಬಾರ್ದು ದೇಶದ ಹಳ್ಳಿಗಳ ರಸ್ತೆ ಸುಧಾರಣೆ ಆಗಬೇಕು ದೇಶದಲ್ಲಿ ವಿದ್ಯುತ್ ಉತ್ಪಾದನೆ ಸರಿಯಾಗಿ ಹಳ್ಳಿಗಳಿಗೆ ವಿದ್ಯುತ್ ಕೊಡಬೇಕು ಈ ರೀತಿಯಾದಂತಹ ಒಂದು ಕಲ್ಪನೆ ಕೊಟ್ಟು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಇವತ್ತು ರುವಾರಿ ಅಟಲ್ ಬಿಹಾರಿ ವಾಜಪೇಯಿ ಆದರೆ ಅವತ್ತಿನ ಕಾಲದಲ್ಲಿ ತೊಂಬತ್ತರ ಎಂಟರ ತೊಂಬತ್ತೊಂಬತ್ತರ ದಶಕದಲ್ಲಿ ಅದರ ಹಿಂದಿನ ರೂವಾರಿ ಸನ್ಮಾನ್ಯ ಅವರು ಅನ್ನುವಂಥದ್ದನ್ನು ನಾವು ನೆನಪು ನೆನಿಬೇಕಾಗ್ತದೆ ಸ್ನೇಹಿತರೆ ಹಾಗಾಗಿ ಹಲವಾರು ಪ್ರಥಮಗಳನ್ನು ಸನ್ಮಾನ್ಯ ಅವರು ನಿರ್ಮಾಣ ಮಾಡಿದ್ದಾರೆ ಈ ದೇಶದೊಳಗೆ ನಮ್ಮ ಸರ್ಕಾರ ಬರೋಕ್ಕಿಂತ ಮೊದಲು ತೊಂಬತ್ತಾರು ಸಾವಿರ ಕಿಲೋಮೀಟರ್ ನ್ಯಾಷನಲ್ ಹೈವೇ ಇತ್ತು ಇವತ್ತು ಆ ತೊಂಬತ್ತಾರು ಸಾವಿರದಲ್ಲಿ ಆರು ವರ್ಷದ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ಮೂವತ್ತು ಸಾವಿರ ಕಿಲೋಮೀಟರ್ ಆಗಿತ್ತು ಮೂವತ್ತಾರು ಸಾವಿರ ಕಿಲೋಮೀಟರ್ ಇದನ್ನು ಯು ಪಿ ಎ ಸರ್ಕಾರ ಅಫಿಡವಿಟ್ ಸಲ್ಲಿಸಿದ ಸುಪ್ರೀಂ ಕೋರ್ಟ್ನಲ್ಲಿ ಇದರ ಆದರೆ ಅಂದ್ರೆ ಇಡೀ ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲಿ ಅರವತ್ತು ಸಾವಿರ ಕಿಲೋಮೀಟರ್ ರಸ್ತೆ ಆದರೆ ಈ ಹತ್ತು ವರ್ಷದಲ್ಲಿ ಮೋದಿ ಅವರ ಮಾರ್ಗದರ್ಶನದಲ್ಲಿ ಗಡ್ಕರಿ ಅವರ ಒಂದು ಸಾರಥ್ಯದಲ್ಲಿ ಐವತ್ತು ಸಾವಿರ ಕಿಲೋಮೀಟರ್ ನ್ಯಾಷನಲ್ ಹೈವೇನ ನಾವು ಮಾಡಿದ್ದೇವೆ ಸ್ನೇಹಿತರು ಕರ್ನಾಟಕದಲ್ಲಿ ಒಂಬತ್ತು ಮೊದಲು ಆರು ಸಾವಿರ ಎರಡುನೂರು ಕಿಲೋಮೀಟರ್ ನ್ಯಾಷನಲ್ ಹೈವೇ ಇದ್ರೆ ಗಡ್ಕರಿಯವರು ಅವರು ಬಂದ ನಂತರ ಒಂಬತ್ತು ಸಾವಿರದ ಆರುನೂರು ಕಿಲೋಮೀಟರ್ ನ್ಯಾಷನಲ್ ಹೈವೇ ಕೇವಲ ಕರ್ನಾಟಕದಲ್ಲಿ ಮಾತ್ರ ಆಗಿದೆ ಎನ್ನುವಂತಹ ಸಂಗತಿಯನ್ನು ನಾವು ಮರೆಯೋದಿಲ್ಲ ಸ್ನೇಹಿತರೆ ಹಾಗಾಗಿ ಮಾಲಾ ಇರಬಹುದು ಮಾಲಾದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿ ದೆಹಲಿ ಮೀರ ತೊಂಬತ್ತಾರು ಕಿಲೋಮೀಟರ್ದ ಎಕ್ಸ್ಪ್ರೆಸ್ ಹೈವೇ ಘೋಷಣೆ ಹೋಗಿದ್ರು ಹಿಂದಿನವರು ಆದರೆ ಸನ್ಮಾನ್ಯ ಗಡ್ಕರಿ ಅವರು ಅದನ್ನು ಎಕ್ಸಿಕ್ಯೂಟ್ ಮಾಡಿದರು ಈ ರೀತಿ ಹಲವಾರು ಸಮ ಸಂಗತಿಗಳನ್ನು ಅವರು ಮಾಡಿ ಇವತ್ತು ದೇಶದಲ್ಲಿ ಪೋರ್ಟ್ನಿಂದ ಹೈವೇಗೆ ಹೈವೇದಿಂದ ಏರ್ಪೋರ್ಟ್ಗೆ ಏರ್ಪೋರ್ಟ್ನಿಂದ ರೇಲ್ಗೆ ಈ ರೀತಿ ಒಂದು ಸಂಚಾರ ಕ್ರಾಂತಿಯನ್ನು ಮಾಡ್ತಾ ಇರುವಂಥವರು ಸನ್ಮಾನ್ಯ ಗಡ್ಕರಿ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ದಲ್ಲಿ ಇವತ್ತು ಅದು ರೈಲ್ವೆ ಇರ್ಬೋದು ಮೊದಲು ರೈಲ್ವೆ ಒಂದು ದಿವಸಕ್ಕೆ ಎರಡು ಕಿಲೋಮೀಟರ್ ಆಗ್ತಾ ಇತ್ತು ಇವತ್ತು ಹನ್ನೆರಡು ಕಿಲೋಮೀಟರ್ ಆಗ್ತಾ ಇದೆ ಮೊದಲು ಹೈವೇ ಏಳು ಎಂಟು ಕಿಲೋಮೀಟರ್ ಆಗ್ತಾ ಇತ್ತು ಇವತ್ತು ಮೂವತ್ನಾಲ್ಕು ಕಿಲೋಮೀಟರ್ ನಾವನ್ನ ಮಾಡುವಂತ ಒಂದು ತೀರ್ಮಾನವನ್ನ ಕೈಕೊಂಡು ಆ ರೀತಿ ಶುರು ಆಗಿದೆ ಒಂದು ಗುರಿ ಅಂದ್ರೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ ಎರಡ್ ಸಾವಿರದ ನಲವತ್ತೇಳಕ್ಕೆ ಒಂದು ನೂರು ಕಿಲೋಮೀಟರ್ ಪರ್ ಡೇ ರಸ್ತೆ ಮಾಡುವಂತಹ ಗುರಿಯನ್ನು ಕೊಟ್ಟು ಅದಕ್ಕೆ ಒಂದು ನೂರು ಲಕ್ಷ ಕೋಟಿ ನೂರು ಲಕ್ಷ ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ಗಡ್ಕರಿಯವರ ಅವರ ನೇತೃತ್ವದಲ್ಲಿ ನಾವು ವಹಿಸ್ತಾ ಇದ್ದೇವೆ ಹಾಗಾಗಿ ಇನ್ನೂ ಅನೇಕ ಯೋಜನೆಗಳು ಬರಲಿದ್ದಾವೆ ಭಾರತ ವಿಕಸಿತ ಭಾರತ ಆಗಲಿದೆ ಭಾರತ ಮೂರನೇ ಅತಿ ದೊಡ್ಡ ಅರ್ಥ ವ್ಯವಸ್ಥೆ ಆಗಲಿದೆ ಮೋದಿಯವರ ನೇತೃತ್ವದಲ್ಲಿ ಅನ್ನುವಂತಹ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಈ ಚೌಡೇಶ್ವರಿ ಮಾತಾ ಚೌಡೇಶ್ವರಿ ತಮಗೆ ನಮಗೆ ಮತ್ತು ಸನ್ಮಾನ್ಯ ಗಡ್ಕರಿ ಆಶೀರ್ವಾದ ಮಾಡಲಿ ಅಂತ ಕೇಳಿಕೊಂಡು ಗಡ್ಕರಿ ಸಾಬ್ ನಿವೇದ ಕರ್ತಾ ಮೈಕ್ ನಿವೇದ ಕಾ ನಾಮ್ माता चौड़ेश्वरी ब्रिज ऐसे रखना ये मेरा आपको निवेदन है क्योंकि राघवेंद्र जी भी डिमांड किया था तो इसलिए आप इसको अनाउंस करना ये मेरे इस विश्वास के साथ मैं आपको फिर एक बार धन्यवाद अर्पित करता हूं और राघवेंद्र और रेडुरप्पा जी को धन्यवाद अर्पित करते हुए सभी जो बैठे हुए हैं हमारे जनप्रतिधि और एललर्गो अभिनंदन ने ಸಲ್ಲస్త தம்மெల్లರ 호ರಾಟಕ್ಕೆ ಸಂದ ಜಯ ಅನ್ನುವಂತ ಮಾತನ್ನ ಹೇಳತಾ ತಾಯಿ ಚೌಡೇಶ್ವರಿಗೆ ನಮಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ ನಮಸ್ಕಾರ ನಮ್ಮೆಲ್ಲರ ಹಿರಿಯ ಮುತ್ಸದಿಗಳು ಈ ಸೇತುವೆ ಆಗಲೇಬೇಕು ಅಂತ ಹೇಳಿ ಕನಸನ್ನು ಕಟ್ಕೊಂಡು ಅದೇ ಕಾರ್ಯರೂಪಕ್ಕೆ